Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡಕ. 2008ರಲ್ಲಿ ಮುಂಬೈ ಮೇಲೆ ಭಯೋತ್ಪಾದಕ ದಾಳಿ ನಡೆದಾಗ ಅಂದಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ದೆಹಲಿಯಿಂದ ನೇರ ಮುಂಬೈಗೆ ಧಾವಿಸಿ ಬಂದಿದ್ರು. ಗಾಯಾಳುಗಳನ್ನು ವಿಚಾರಿಸಿದ್ರು. ಅದರ ಮರುದಿನವೇ ಅಂದಿನ ಗುಜರಾತ್ ಸಿಎಂ ಆಗಿದ್ದ Narendra Modi ಮುಂಬೈಗೆ ಭೇಟಿ ನೀಡಿ ಪ್ರಧಾನಿ ಮನಮೋಹನ್ ಸಿಂಗ್ ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದರು. ಇನ್ನೊಮ್ಮೆ 2011ರಲ್ಲಿ ಮುಂಬೈನಲ್ಲಿ ಸರಣಿ ಬಾಂಬ್ ಸ್ಫೋಟ ನಡೆದಾಗಲೂ ಅಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಮುಂಬೈಗೆ ಭೇಟಿ ನೀಡಿದರು. ಅಂದು ಸುರಿವ ಮಳೆಯಲ್ಲೂ ಮಾಧ್ಯಮಗಳ ಮುಂದೆ ನಿಂತು ಮಾತನಾಡಿದರು. ದೇಶ ಕೇಳಿದ್ದ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದರು. ಆಗಲೂ ಅಂದಿನ ಗುಜರಾತ್ ಸಿಎಂ ಆಗಿದ್ದ Narendra Modi ಯವರು ಪ್ರಧಾನಿ ಮನಮೋಹನ್ ಸಿಂಗ್ ಮೇಲೆ ಟೀಕಾ ಪ್ರಹಾರ ಮಾಡಿದ್ರು. ಈಗ ಅದೇ ಮೋದಿಯವರು ಪ್ರಧಾನಿಯಾಗಿದ್ದಾರೆ. ಅವರ ಅವಧಿಯಲ್ಲೂ ಭಯೋತ್ಪಾದಕ ದಾಳಿಗಳೇನು ನಿಂತಿಲ್ಲ. ಮೇಲಿಂದ ಮೇಲೆ ಭಯೋತ್ಪಾದನಾ ದಾಳಿ ನಡೀತಾನೆ ಇದೆ. ಪೆಹಲ್ಗಾಮಿನ ದಾಳಿಯ ಕಹಿನೆನಪು ಮಾಸುವ ಮುನ್ನವೇ ನಿನ್ನೆ ದೆಹಲಿಯಲ್ಲಿ ಭೀಕರ ಸ್ಫೋಟ ನಡೆದಿದೆ. ಈ ಟೈಮಲ್ಲಿ ನಮ್ಮ ಪ್ರಧಾನಮಂತ್ರಿ ವಿದೇಶಕ್ಕೆ ಟೂರ್ ಹೋಗಿದ್ದಾರೆ. ಅವರು ಸ್ಫೋಟ ನಡೆದ ಸ್ಥಳಕ್ಕೂ ಭೇಟಿ ನೀಡಿಲ್ಲ, ಗಾಯಾಳುಗಳನ್ನ ಭೇಟಿಯಾಗಿಲ್ಲ. ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತ್ರ ಪೋಸ್ಟ್ ಮಾಡಿ ಭಯೋತ್ಪಾದಕರನ್ನ ಬಿಡಲ್ಲ ಅಂತ ಹೇಳಿದ್ದಾರೆ. ಇವರು ಬಿಡಲ್ಲ ಅನ್ನುವ ಮೊದಲು ಅವರನ್ನ ಹಿಡಿಬೇಕಲ್ಲ. ಹಿಡಿಯದೆ ಬಿಡಲ್ಲ ಅಂದ್ರೆ ಹೆಂಗೆ? ಮೊದಲು ಅವರನ್ನ ಹಿಡೀರಿ, ಆಮೇಲೆ ಬಿಡಲ್ಲ ಅನ್ನಿ. ಅದು ಬಿಟ್ಟು ಕೇವಲ ಟ್ವೀಟ್ ಮಾಡಿ ಫಾರಿನ್ ಟೂರ್ ಹೋಗೋದಲ್ಲ. ಭಯೋತ್ಪಾದನೆ ಕೃತ್ಯಗಳು ಭಾರತಕ್ಕೇನು ಹೊಸದಲ್ಲ. ಅದು ವಾಜಪೇಯಿ ಕಾಲದಲ್ಲೂ ನಡೆದಿತ್ತು, ಮನಮೋಹನ್ ಸಿಂಗ್ ಕಾಲದಲ್ಲೂ ನಡೆದಿತ್ತು, ಈಗ ಮೋದಿ ಕಾಲದಲ್ಲೂ ನಡೆದಿದೆ. ಆದ್ರೆ ವ್ಯತ್ಯಾಸ ಏನಂದ್ರೆ, ಆವಾಗ ಆಳುವ ಸರ್ಕಾರ ಹೊಣೆಗಾರಿಕೆ ವಹಿಸ್ಕೊಳ್ತಾ ಇತ್ತು, ಜವಾಬ್ದಾರಿಯಿಂದ ನಡೆದುಕೊಳ್ತಾ ಇತ್ತು. ಆದ್ರೆ ಈಗ ದೇಶದಲ್ಲಿ ಭಯೋತ್ಪಾದನೆ ದಾಳಿ ನಡೆದರೂ ಅದಕ್ಕೂ ತನಗೂ ಯಾವುದೇ ಸಂಬಂಧ ಇಲ್ಲ ಎಂಬಂತೆ ಭಾರತ ಸರ್ಕಾರ ನಡೆದುಕೊಳ್ತಾ ಇದೆ. ಇದು ನಿಜಕ್ಕೂ ದುರದೃಷ್ಟಕರ. ನಿನ್ನೆ ದೆಹಲಿಯ ಕೆಂಪುಕೋಟೆಯ ಬಳಿ ಭಯಾನಕ ಭಯೋತ್ಪಾದನಾ ದಾಳಿ ನಡೆದಿದೆ. ಕಾರನ್ನ ಸ್ಫೋಟಿಸುವ ಮೂಲಕ 12 ಜೀವಗಳನ್ನ ಬಲಿ ಪಡೆಯಲಾಗಿದೆ. 20ಕ್ಕೂ ಅಧಿಕ ಜನರು ಗಾಯಗೊಂಡಿದ್ದಾರೆ. ಇಡೀ ದೇಶ ಭಯದಲ್ಲಿದೆ, ಆತಂಕದಲ್ಲಿದೆ. ನಿನ್ನೆ ದಿನ ಭಯೋತ್ಪಾದನಾ ಸಂಚುಗಳು ಹೊರಬಂದ ಬೆನ್ನಲ್ಲೇ ರಾಷ್ಟ್ರ ರಾಜಧಾನಿಯಲ್ಲಿ ಸ್ಫೋಟ ನಡೆದಿರುವುದು ಇಡೀ ದೇಶದಲ್ಲಿ ಭಯವನ್ನ ಸೃಷ್ಟಿಸಿದೆ. ದೇಶ ಹೀಗೆ ವಿಷಮ ಸ್ಥಿತಿಯಲ್ಲಿರುವಾಗ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಭೂತಾನ್ ಟೂರ್ ಹೋಗಿದ್ದಾರೆ. ಅಲ್ಲಿಯ ದೊರೆಯ ಜೊತೆ ಬರ್ತ್ಡೇ ಪಾರ್ಟಿ ಮಾಡಲು ವಿಮಾನ ಹತ್ತಿ ಹೋಗಿದ್ದಾರೆ. ರೋಮ್ ಹೊತ್ತಿ ಉರಿತಿರ್ಬೇಕಾದ್ರೆ ಅಲ್ಲಿನ ದೊರೆ ನೀರೋ ಪಿಟೀಲು ಬಾರಿಸ್ತಾ ಇದ್ದಾನಂತೆ. ಹಂಗಾಯ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳ ಕತೆ. ದೇಶ ಭಯೋತ್ಪಾದಕರ ಭಯದಲ್ಲಿರ್ಬೇಕಾದ್ರೆ ಈ ದೇಶದ ಪ್ರಧಾನಿ ಅಗತ್ಯವಲ್ಲದ ಫಾರಿನ್ ಟೂರ್ ಹೋಗ್ತಾರೆ ಅಂದ್ರೆ ಇವರಿಗೆ ದೇಶದ ಬಗ್ಗೆ ಎಷ್ಟು ಕಾಳಜಿ ಇದೆ ಎಂಬ ಪ್ರಶ್ನೆ ಹುಟ್ಟಿಕೊಳ್ಳುವುದು ಸಹಜ. ಇಷ್ಟಾದರೂ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಮಾಧ್ಯಮಗಳು ಭಯೋತ್ಪಾದನೆಯ ಬಗ್ಗೆ ಭಾರತ ಸರ್ಕಾರವನ್ನ ಪ್ರಶ್ನೆ ಮಾಡಬೇಕಾದ ಮಾಧ್ಯಮಗಳು ಪ್ರಶ್ನೆ ಮಾಡಬೇಕಾದವರನ್ನ ಪ್ರಶ್ನೆ ಮಾಡ್ತಾ ಇಲ್ಲ.
ಅವರು ಈಗಲೂ ಭಯೋತ್ಪಾದನೆಯನ್ನ ಧರ್ಮದ ಕನ್ನಡಕದಲ್ಲಿ ನೋಡ್ತಾ ಕೋಮು ಆಟವನ್ನ ಮುಂದುವರಿಸಿದ್ದಾರೆ. ಬಾಂಬ್ ಸ್ಫೋಟ ನಡೆದಾಗ ವಿದೇಶಕ್ಕೆ ಹೋಗಿರುವ ಪ್ರಧಾನಿಯ ಬಗ್ಗೆಯೂ ಅವರಿಗೆ ಯಾವುದೇ ತಕರಾರು ಇಲ್ಲ. ಒಂದು ವೇಳೆ ಮೋದಿ ಸ್ಥಾನದಲ್ಲಿ ಸುಮ್ಮನೆ ಊಹಿಸ್ಕೊಳ್ಳಿ, ಮನಮೋಹನ್ ಸಿಂಗ್ ಇದ್ದಿದ್ರೆ ಇವರು ಏನ್ ಮಾಡ್ತಿದ್ರಲ್ವಾ? ಅರ್ನಾಬ್ ಗೋಸ್ವಾಮಿ ಎದೆ ಬಡಿದ್ಕೊಳ್ತಾ ಇದ್ರು, ರಂಗಣ್ಣ ಬಾಯಿ ಬಡಿದ್ಕೊಳ್ತಾ ಇದ್ರು, ಅಜಿತ್ ಹನುಮಕ್ಕನವರು ಹೊರಳಾಡಿ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ರು. ಆದ್ರೆ ಮೋದಿ ಆಗಿದ್ದಕ್ಕೆ ಈಗ ಎಲ್ಲರೂ ಸುಮ್ಮನಿದ್ದಾರೆ. ಇದೇ ಮಾಧ್ಯಮಗಳು Rahul Gandhi ಯ ವಿದೇಶ ಪ್ರವಾಸದ ಬಗ್ಗೆ ದಿನಗಟ್ಟಲೆ ಚರ್ಚೆ ಮಾಡುತ್ತೆ. Rahul Gandhi ಬಿಹಾರ ಚುನಾವಣೆ ಮುಗಿದ ಮೇಲೆ ವಿದೇಶಕ್ಕೆ ಟೂರ್ ಹೋಗ್ತಾರೆ ಅನ್ನೋದನ್ನ ಕಳೆದ 3 ದಿನಗಳಿಂದ ಈ ಮಾಧ್ಯಮಗಳು ಚರ್ಚೆ ಮಾಡ್ತಾ ಇದೆ. Rahul Gandhi ಯ ವಿದೇಶ ಯಾತ್ರೆ ಬಗ್ಗೆ ಆಗ್ಲೇ ಟೀಕೆ ಶುರು ಮಾಡಿದ್ದಾರೆ. ಆದ್ರೆ ದೆಹಲಿಯಲ್ಲಿ ಬಾಂಬ್ ಸ್ಫೋಟವಾದಾಗ ಮೋದಿಯವರು ಫಾರಿನ್ ಟೂರ್ ಹೋಗಿರೋದು ಇವರಿಗೆ ಟೀಕೆ ಮಾಡುವ ವಿಷಯವೇ ಆಗಿಲ್ಲ. ಹಾಗಾಗಿ ಇವರನ್ನ ನಾವು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅನ್ನುವ ಬದಲು ಆಡಳಿತಶಾಹಿ ಸೇವೆ ಮಾಡ್ತಾ ಇರುವ ಗುಲಾಮರು ಅಂತ ಹೇಳಬೇಕಾಗತ್ತೆ. ಇವರು ಈಗ ಪ್ರಜಾಪ್ರಭುತ್ವದ ಕಾವಲು ನಾಯಿಗಳಾಗಿ ಉಳಿದಿಲ್ಲ, ಅವರೀಗ ಪ್ರಜಾಪ್ರಭುತ್ವದ ಸಾಕು ನಾಯಿಗಳು ಅಷ್ಟೇ. ಅವರ ಬಗ್ಗೆ ಮಾತಾಡೋದೇ ವೇಸ್ಟು ಅಂತ ಅನ್ಸುತ್ತೆ. ಆದ್ರೆ ಅವರಾಡುವ ಆಟಗಳು ಕಂಡಾಗ ಮಾತನಾಡದೇ ಇರೋಕ್ಕೂ ಆಗಲ್ಲ. ಮೊನ್ನೆ Rahul Gandhi ಬಿಹಾರದಲ್ಲಿ ಮೊದಲ ಹಂತದ ಚುನಾವಣೆಗೆ ಒಂದು ದಿನ ಮೊದಲು ಹರಿಯಾಣದ ಮತಗಳ್ಳತನದ ಬಗ್ಗೆ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿದಾಗ ಬಹುತೇಕ ಮಾಧ್ಯಮಗಳು ಅದನ್ನ ಬಿಹಾರದ ಮತದಾನದ ಜೊತೆ ಹೋಲಿಕೆ ಮಾಡಿ ಚರ್ಚೆಯನ್ನ ನಡೆಸಿತ್ತು. ಬಿಹಾರದ ಮತದಾನವನ್ನ ಗಮನದಲ್ಲಿಟ್ಟುಕೊಂಡು Rahul Gandhi ಮತಗಳ್ಳತನ ಆರೋಪ ಮಾಡಿದ್ದಾರೆ ಎಂಬಂತೆ ಚಿತ್ರಿಸಿದ್ರು. ಆದ್ರೆ ಬಿಹಾರದಲ್ಲಿ ಎರಡನೇ ಹಂತದ ಮತದಾನದ ಮುಂಚಿನ ದಿನ ದೇಶದಲ್ಲಿ ಸ್ಫೋಟಗಳು ಪತ್ತೆಯಾಗುತ್ತೆ, ಸ್ಫೋಟ ಆಗುತ್ತೆ, ಶಂಕಿತ ಉಗ್ರರ ಬಂಧನ ಆಗತ್ತೆ, ಅವತ್ತೇ ದೆಹಲಿಯಲ್ಲಿ ಸ್ಫೋಟ ಕೂಡ ಆಗತ್ತೆ. ಇದ್ಯಾವುದರ ಬಗ್ಗೆ ಈ ಗೋಧಿ ಮೀಡಿಯಾಗಳಿಗೆ ಅನುಮಾನ ಬರೋದಿಲ್ಲ. ಚುನಾವಣೆ ಬಂದಾಗ್ಲೆಲ್ಲ ಈ ದೇಶದಲ್ಲಿ ಯಾಕೆ ಭಯೋತ್ಪಾದನಾ ಕೃತ್ಯಗಳು ನಡೆಯುತ್ತೆ ಅಂತ ಅವ್ರು ಯಾರು ಕೂಡ ಪ್ರಶ್ನೆಯನ್ನ ಮಾಡೋದಿಲ್ಲ. ಬಿಹಾರ ಮತದಾನಕ್ಕೂ ನಿನ್ನೆ ಸ್ಫೋಟಕ್ಕೂ ಏನಾದರೂ ಲಿಂಕ್ ಇರಬಹುದಾ ಅಂತ ಅವರಿಗೆ ಅನುಮಾನ ಬರೋದಿಲ್ಲ. ಅವರಿಗೆ ಮತಗಳ್ಳತನದ ಬಗ್ಗೆ Rahul Gandhi ಮಾತಾಡೋದು ಮಾತ್ರ ಅನುಮಾನಾಸ್ಪದವಾಗಿ ಕಾಣುತ್ತೆ. ಈ ಮೋದಿ ಸರ್ಕಾರದಲ್ಲಿ ಏನೇ ಎಡವಟ್ಟುಗಳು ನಡೆದರೂ ಅದನ್ನು ಅವರು ಪ್ರಶ್ನೆ ಮಾಡಲ್ಲ. ಅವರು ಈಗಲೂ ಭಾರತ ದೇಶ ಬಲಿಷ್ಠರ ಕೈಯಲ್ಲಿ ಭದ್ರವಾಗಿದೆ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಪರಿಸ್ಥಿತಿ ಈ ತರ ಇದ್ರೂ ಭಾರತ ದೇಶ ಸುರಕ್ಷಿತ ಕೈಗಳಲ್ಲಿದೆ ಎಂದು ಪ್ರಚಾರ ಮಾಡಲಾಗ್ತಾ ಇದೆ. ಪೆಹಲ್ಗಾಮಿನ ಹುಲ್ಲುಗಾವಲಿನಲ್ಲಿ ಅಮಾಯಕರ ಮಾರಣ ಹೋಮ ನಡೆದ ಬಳಿಕವು, ದೆಹಲಿಯ ರಸ್ತೆಗಳಲ್ಲಿ ಅಮಾಯಕರ ದೇಹಗಳು ಛಿದ್ರ ಛಿದ್ರವಾಗಿ ಬಿದ್ದ ನಂತರದಲ್ಲೂ ನಮ್ಮ ದೇಶ ಸುರಕ್ಷಿತರ ಕೈಯಲ್ಲಿದೆ ಎಂದು ಯಾರಾದರೂ ಭಾವಿಸುವುದಾದ್ರೆ ಅದಕ್ಕಿಂತ ದೊಡ್ಡ ವಿಪರ್ಯಾಸ ಇನ್ನೊಂದಿಲ್ಲ.
ಭಾರತ ಕಳೆದ 10 ವರ್ಷಗಳಲ್ಲಿ ಹೇಗೆ ಸುರಕ್ಷಿತವಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಯಾಕೆಂದ್ರೆ ಕಳೆದ 10 ವರ್ಷಗಳಲ್ಲಿ ಭೀಕರ ಭಯೋತ್ಪಾದನಾ ಕೃತ್ಯಗಳು ಈ ದೇಶದಲ್ಲಿ ನಡೆದಿದೆ. 2016ರಲ್ಲಿ ಪಠಾನ್ಕೋಟ್ ಮತ್ತು ಉರಿಯಲ್ಲಿ ಸೈನಿಕ ನೆಲೆಗಳ ಮೇಲೆಯೇ ಭಯೋತ್ಪಾದನಾ ದಾಳಿ ನಡೆದಿದೆ. 2019ರಲ್ಲಿ ಪುಲ್ವಾಮಾದಲ್ಲಿ ಉಗ್ರರು ನಮ್ಮ ಸೈನಿಕರ ಮಾರಣ ಹೋಮ ನಡೆಸಿದ್ದಾರೆ. ಅದಕ್ಕೂ ಮೊದಲು 2017ರಲ್ಲಿ ಅಮರನಾಥ ಯಾತ್ರಿಕರ ಮೇಲೆ ಉಗ್ರರು ದಾಳಿ ನಡೆಸಿದ್ದಾರೆ. 2018ರಲ್ಲಿ ಜಮ್ಮುವಿನ ಸುಂಜ್ವಾನ್ ಸೇನಾ ಶಿಬಿರದ ಮೇಲೆ ಉಗ್ರರ ದಾಳಿ ನಡೆದಿದೆ. 2020ರಲ್ಲಿ ಮತ್ತು 2021ರಲ್ಲಿ ಛತ್ತೀಸ್ಗಢದ ಸುಕ್ಮಾ ಮತ್ತು ಬಿಜಾಪುರದಲ್ಲಿ ನಕ್ಸಲರು ಭದ್ರತಾ ಪಡೆಯ ಮಾರಣ ಹೋಮ ನಡೆಸಿದ್ದಾರೆ. 2023ರಲ್ಲಿ ಪೂಂಚಿನಲ್ಲಿ ಸೈನಿಕರ ಮೇಲೆ ಭಯೋತ್ಪಾದನಾ ದಾಳಿ ನಡೆದಿದೆ. ಈ ವರ್ಷ ಏಪ್ರಿಲ್ನಲ್ಲಿ ಪೆಹಲ್ಗಾಮಿನಲ್ಲಿ ನಡೆದ ಭಯೋತ್ಪಾದನಾ ದಾಳಿ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಈಗ ದೆಹಲಿಯಲ್ಲೂ ಭಯೋತ್ಪಾದನಾ ಕೃತ್ಯ ಘಟಿಸಿದೆ. ರಾಷ್ಟ್ರ ರಾಜಧಾನಿಯ ಕೆಂಪುಕೋಟೆಯ ಪಕ್ಕದಲ್ಲೇ ಈ ಸ್ಫೋಟ ನಡೆದಿದೆ. ಇಷ್ಟಾದರೂ ಭದ್ರತಾ ವೈಫಲ್ಯಗಳ ಬಗ್ಗೆ ಮೋದಿ ಸರ್ಕಾರ ಹೊಣೆಗಾರಿಕೆ ವಹಿಸಿಕೊಳ್ಳುವುದಿಲ್ಲ. ಸೋಕಾಲ್ಡ್ ಚಾಣಕ್ಯ, ಸೋಕಾಲ್ಡ್ ಉಕ್ಕಿನ ಮನುಷ್ಯ ಏನ್ ಮಾಡ್ತಿದ್ದಾರೆ ಅಂತಾನೆ ಗೊತ್ತಿಲ್ಲ. ಸೋಕಾಲ್ಡ್ ಜೇಮ್ಸ್ ಬಾಂಡ್ ಎಲ್ಲಿ ನಿದ್ದೆ ಹೊಡಿತಿದ್ದಾರೆ ಅಂತಾನೂ ಅರ್ಥ ಆಗಲ್ಲ. ಹರಿಯಾಣದಿಂದ ಕಾರಿನಲ್ಲಿ ಸ್ಫೋಟಕಗಳನ್ನ ಸಾಗಿಸಿ ಅದನ್ನ ದೆಹಲಿಯ ಮುಖ್ಯ ಪ್ರದೇಶಕ್ಕೆ ತಂದು ಸ್ಫೋಟವನ್ನ ಮಾಡಲಾಗಿದೆ. ಇಷ್ಟಾದರೂ ಭದ್ರತಾ ವೈಫಲ್ಯವನ್ನ ಭಾರತ ಸರ್ಕಾರ ತನ್ನ ವೈಫಲ್ಯ ಎಂದು ಒಪ್ಪಿಕೊಳ್ಳೋದಿಲ್ಲ. ಇಂಥ ಸಮಯದಲ್ಲೇ ನಮ್ಮ ದೊರೆ ಭೂತಾನ್ ದೊರೆಯ ಹುಟ್ಟುಹಬ್ಬವನ್ನ ಆಚರಿಸಲು ಹೋಗ್ತಾರೆ. ಪುಲ್ವಾಮಾ ದಾಳಿ ನಡೆದಾಗ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ರು, ಈಗ ಬರ್ತ್ಡೇ ಪಾರ್ಟಿಯಲ್ಲಿ ಬ್ಯುಸಿ ಇದ್ದಾರೆ. ನಮ್ಮ ದೇಶದ ಜನರ ದೇಹಗಳು ಛಿದ್ರವಾಗಿ ಬಿದ್ದಿರುವಾಗ ಪರದೇಶದ ದೊರೆಯ ಬರ್ತ್ಡೇ ಕೇಕ್ ತಿನ್ನಲು ಹೋಗಿರುವ ನಮ್ಮ ದೊರೆ ಕೊಡ್ತಿರುವ ಸಂದೇಶ ಏನಂದ್ರೆ, ಯಾರೇ ಸಾಯ್ಲಿ ನನಗೆ ಅಧಿಕಾರ ಮತ್ತು ವ್ಯಾಪಾರವೇ ಮುಖ್ಯ ಅನ್ನುವಂತಿದೆ. ಇಂಥ ಸರ್ಕಾರಗಳನ್ನ ಪಡೆದ, ಇಂಥ ಆಡಳಿತಗಾರರನ್ನ ಪಡೆದ ನಾವೇ ಧನ್ಯರು ನೋಡಿ. ಈಗ ದೇಶ ಸುರಕ್ಷಿತರ ಕೈಗಳಲ್ಲಿ ಇಲ್ಲ ಅನ್ನೋದು ಈಗ ದೇಶದ ಜನರಿಗೆ ಅರಿವಾಗತ್ತೆ. ಇವರಿಗೆ ನೈತಿಕತೆ ಅನ್ನೋದು ಇದ್ರೆ ಈ ಫಾರಿನ್ ಪ್ರಧಾನಿ, ಸೋಕಾಲ್ಡ್ ಚಾಣಕ್ಯ ಮತ್ತು ನಕಲಿ ಜೇಮ್ಸ್ ಬಾಂಡ್ ಈ ಮೂವರು ತ್ರಿಮೂರ್ತಿಗಳು ರಾಜೀನಾಮೆ ಕೊಟ್ಟು ತೊಲಗಬೇಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.